ಯಾರ ಮುಂದೆ ಹೇಳ್ಬೇಡಣ. ಹಂಗಿತ್ತು ಮಸ್ತ್ ಇತ್ತಿಲ್ಲ ಮಣಿತ್ಲೆ. ಯಾರ ಮುಂದೆ ಹೇಳ್ಬೇಡ, ಇನ್ನೊಂದು ತಗೋತೀನಿ ಅಂತ.
ಮಾಲಕ್ಕೆ ನಾನೇ ಒಲೆ.
ಹಾ ಇಲ್ಲ. ಕೆಲ್ಸ ದೋಸ್ತ
ಏನಿಲ್ಲ ದೋಸ್ತ, ಏನ್ ನಡ್ಸಿನಿ?
ಏನಿಲ್ಲಪ್ಪ
ಏ ನೋಡು ದೋಸ್ತ, ಆನಂದ್ ಚೀಲ ಹಿಡ್ಕೊಂಡ್ ಹೊಂಟಾನ.
ದೋಸ್ತ, ಚೀಲ ಹಿಡ್ಕೊಂಡ ಅಂದ್ರೆ ಮನ್ಯಾಗ ಏನೋ ಫಂಕ್ಷನ್ ಇದ್ದಂಗ ಕಾಣ್ತದ.
ಏನು ನಮ್ಗೊಂದ್ ಮಾತ್ ಕರೆಯಂಗಿಲ್ಲವ.
ಎದಕ್ಕೆ ಕರಿತಾನ ಲೇವ? ಹರಕತ್ ನಮಗದ. ಇವತ್ತು ಊಟ ಅವ್ರ ಮನ್ಯಾಗ ಮಾಡೋದು ಮಾಡುದೇ
ಮಾಡುದೇ ದೋಸ್ತ, ನಮಗೂ ಇವತ್ತು ಮನೇಲಿಂದ್ರ ಹೊರಗೆ ಹಾಕ್ಬಿಟ್ರ ಇವ್ರ ಅವ್ರ ಮನ್ಯಾಗ ಮಾಡುದೇ ಇವತ್ತು.
ಮಾಡುದೇ. ಅದ್ರ ಬೇರೆ ವೆರೈಟಿ ವೆರೈಟಿ ಮಾಡ್ಸಿರ್ತಾನವ. ಇವತ್ತು ಬಿಡುದೇ ಬೇಡ, ಅವ್ರ ಮನ್ಯಾಗ ಮಾಡೇ ಬಿಡ ಮತ್ತ.
ಹಾ, ಇವತ್ತು ಬಿಡುದೇ ಬೇಡ ದೋಸ್ತ, ಮಾಡು ಬಾರೋ ದೋಸ್ತ.
ನಡಿ ಬಾ. ಏ ದೋಸ್ತ, ಏ ಎಲ್ಲಿ ಹೊಂಟು?
ಮಾರ್ಕೆಟ್ಗೆ ಸಂತಿ ತರಾಕ.
ನಮ್ ಬಿಟ್ಟೆ
ಏನ್ ಊರ್ ಮಂದಿ ಕರ್ಕೊಂಡು ಹೋಗ್ಲೇನ?
ನಿಮ್ ದೋಸ್ತ ಅಲ್ಲೇ ದುಶ್ಮನ್ ಮಾಡಿ ಏನಮ್ಮನ ಹಿಂಗ್ಯಾಕ್ ನೋಡತ್ತಿ ನಮ್ನ?
ಅದಕ್ಕೇನಾಯ್ತು?
ಯಾಕೋ ದೋಸ್ತ ಮರ್ತ್ ಬಿಟ್ಟೆ ನಮ್ನ? ಎದಕ್ಕೂ ಕರೆಯಲಾಗಿ ಮರ್ತಿ ಮಾತಾಡಲಾಗಿ ನಮ್ ಕೂಡ ಯಾಕೆ ಹಿಂಗ್ಯಾಕ್ ಮಾಡತ್ತಿ?
ಏನ್ ಕರೆದ್ರ ನಾನು ನಿದ್ದೆ ಬಂದು ಬಿರಿಯಾನಿ ಮಾಡ್ತೀಯೇನ?
ಬಿರಿಯಾನಿ ಬಿರಿಯಾನಿ ಮಾಡುವಾಗ ನಾವು ಏಕ್ ನಂಬರ್. ನಮ್ಮ ಮುತ್ತೆ ಮಾಡ್ತಿದ್ದ, ನಮ್ಮ ಮುತ್ತೆ ಮಾಡಿದ್ಮ್ಯಾಗ ನಮ್ಮ ಅಪ್ಪ ಮಾಡ್ತಿದ್ದ, ನಮ್ಮ ಅಪ್ಪ ಆದ್ಮ್ಯಾಗ ನಾ ಮಾಡಾಕತ್ತೀನಿ. ನಾ ಮಾಡೋದೇನ್ರಿ ಬಿರಿಯಾನಿ ನೀ ತಿನ್ನೋದಲ್ಲ, ಬರೀ ವಾಸನೆಗೆ ನೀನ್ ಹೊಟ್ಟೆ ತುಂಬಿರ್ತದ.
ಯಪ್ಪೋ,
ಯಾಕೋ ಏನಾಯ್ತು?
ಚಿಕನ್ ತರದೆ ಮರ್ತು ಬಿಟ್ಟೆವು ನಾನು.
ಚಿಕನ ಇಷ್ಟೇ, ನಾ ತರ್ತೀನಿ ಹೋಗು ಮರೆ.
ಏ ಮರ, ನಿನಗೆ ಯಾಕೆ ಸುಮ್ಮನೆ ಕಿರಿಕಿರಿ ಬಿಡು ಮರ, ಯಾಕೆ
ಏ ಅದ್ರೊಳಗೆ ಯಾಕೆ ಟೆನ್ಷನ್ ತಗೋತೇವೆ, ನಾ ತರ್ತೀನಿ ಬಿಡು.
ತರ್ತೀಯ? ರಾಜು ನಡಿ, ನಾವು ತರಕ ತರಕೊಂಬ ಮಾರ್ಕೆಟ್ಗೆ.
ಹಂಗ
ನಿಮ್ಮ ಮಾಯಿನ ಮತ್ತೆ ನಿಂತಾರಲ್ಲ?
ಯಾಕೆ ನಿಮ್ಮ ಮಾಯ ಅಲ್ಲದು?
ನಮ್ಮ ಮಾಯ ಇಲ್ಲಪ್ಪ. ಹಾಂ, 1 ಕೆಜಿ ಟಮಾಟಿ ಕೊಡ್ರಿ.
ಏ ಟಮಾಟೆ ಯಾಕೆ ಒಮ್ಮರೆ ಅದ ನನ್ನ ಕಡೆ ಬೇಡ.
ಬೇಡ ಹಂಗಂತ? ಸೌಂದಿಗೆ ಕೊಡ್ರಿ.
ಏ ಸೊಂತಿಗೆ ಯಾಕ?
ಹಾಂ, ಬೇರೆ ಹಾಕಂಗಿಲ್ಲ?
ಸೊಂತಿಗೆ ಬಿರಿಯಾನಿ ಹಾಕ್ತಾರ ಯಾರು? ಹಾಕಲ್ಲ ಒಮ್ಮರೆ.
ಹೌದಾ, ಬೇಡ ಸೌಂದಿಗೆ 1 ಕೆಜಿ ಉಳ್ಳಾಗಡ್ಡಿ ಕೊಟ್ಬಿಡ್ರಿ.
ಬೇಡ. ಹಾ ಉಳ್ಳಾಗಡ್ಡಿ
ರೊಕ್ಕ ಅಣ್ಣ, ರೊಕ್ಕ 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 ಯಾಕ್ರಿ?
ಉಳ್ಳಾಗಡ್ಡಿ ರೊಕ್ಕ ಕೊಡ್ರಿ.
ಹೇ, ನಾವು ಸೌಂತಿಗೆ ಬದಲಿ ತಗೊಂಡೇವಲ್ರಿ.
ಸೌಂತಿಕಾಯಿ ರೊಕ್ಕ ಕೊಡ್ರಿ.
ಸೌಂತಿಕಾಯಿ ಟಮಾಟಿ ಬದಲಿ ತಗೊಂಡೇವಲ್ರಿ. ಟಮಾಟಿ ನಾವೇನ್ ತಗೊಂಡೇವ್ರಿ? ಅವೇನೋ ತಗೊಂಡ್ರಿ ರೊಕ್ಕ ಕೇಳಾಕತ್ತಾನ. ಬಾಳ ಮರ ಇದು ನೋಡಲ್ಲಿ ಅಡ್ವಾನ್ಸ್ ಬಂದ್ಬಿಟ್ಟನವ.
ಬಂದಿತ್ತಲ್ಲ ನಾನು ಬಾ ಬಾ
ಬಾ, ಸ್ವಲ್ಪ ಲೇಟ್ ಆಯ್ತು ತರಕಾರಿ ತರಕ್ ಹೋಗಿ.
ತಕ.
ಹ್ಞೂ,
ಅವನವನು ಬಿರಿಯಾನಿ ಹೆಂಗೆ ಮಾಡ್ತೀನಿ ಅಂದ್ರೆ ಮಾಡಿದ್ರೊಳಗೆ ನೀ ಪೀಸಸ್ ತಿನ್ನೋದು ಬೇಡ, ಬರೀ ಉಳ್ಳಾಗಡ್ಡಿ ತಿನ್ಬೇಕು ನೀ, ಟಮಾಟಿ ಉಳ್ಳಾಗಡ್ಡಿ ಆ ರೀತಿ ಮಾಡ್ತೀನಿ ಬಿರಿಯಾನಿ ನೋಡಾತೀನಿ.
ಹಂಗೆ ಮಾಡ್ತಿ?
ಏನು ತಿಳಿದಿ ನಾನು?
ನೀ ಚಂದ ಮಾಡಿದ್ರೆ ಸಾಕು ನನಗೆ.
ನೋಡಿ ಬರೀ ನೋಡಿ ಹೆಂಗ ವಾಸನೆ ಪಾಸನೆ ಹೆಂಗ ಬಸ್ತೀನಿ ಬರೀ ನೋಡಿ. ಎಲ್ಲಾರು ಬಂದ್ಬಿಡ್ಬೇಕು ಈ ಕಡೆ ಆಜು ಬಾಜು ಎಲ್ಲರೂ.
ಏ ಯಾರು?
ಬರ್ಬಾರ್ದು ಮರ.
ಬ್ಯಾರ ಬಿಡ್ಲು ಆಯ್ತು, ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ಹ್ಞೂ, ಬರೀ ಮಾತು ಹೇಳ್ದಾಯ್ತಲ್ಲ, ಚಾಲ ಮಾಡು.
ಇವನು ಮರ ಎಷ್ಟು ಮಾಡಕತ್ತಾನ ಕೊರಗಿ ಅಡಿಗೆ ಬಟ್ಟೆ ಅದಾನಪ್ಪ ಅವನು.
ಮಸ್ತ್ ಮಾಡಂಗ್ ಕಾಣ ಅದನ.
ನಾನು ಇದಕ್ಕೆ ಫಾಸ್ಟ್ ಕಟ್ ಮಾಡ್ತೀನ.
ಹಾಂ
ಹ್ಞೂ
ದೋಸ್ತ, ನೀವೊಂದು ಕೇಳ ಎಲ್ಲೇನ?
ಹ್ಞೂ ಹ್ಞೂ
ಇರಿಬಿ ವೆಜ್ಜು ನಾನ್ ವೆಜ್ಜು?
ಇರಿವಿ ನಾನ್ ವೆಜ್ ವೆಜ್ ಎಂಥ ಕ್ವಶನ್ ಕೇಳಿದ್ವು ಮಾರ ನೀ?
ಹಾ, ಇದೆಂತರ ಕ್ವಶನ್ ಕೇಳಿದೆವು ದೋಸ್ತ್ ನೀ? ನನಗೂ ಇದು ಗೊತ್ತೇ ಇಲ್ಲಲ್ಲೋ.
ಇನ್ನು ದೊಡ್ಡ ಇರುವೆ ಸಣ್ಣ ಇರುವೆ, ಈಗ ಕಟ್ಟಿರುವೆ ಕೆಂಪಿರುವೆ?
ಹಾಂ, ನೀ ಏನು ಮತ್ತೆ ನನಗೆ ಕನ್ಫ್ಯೂಸ್ ಮಾಡಕತ್ತಿಲ್ಲ. ದೊಡ್ಡ ಇರಿಬಿ, ಸಣ್ಣ ಇರಿಬಿ, ಕೆಂಪು ಇರಿಬಿ, ಕಪ್ಪು ಇರಿಬಿ, ಏ ಒಟ್ಟು ಇರಿಬಿ ಮಾಡೆ, ಒಟ್ಟು ಇರಿಬಿ ವೆಜ್ಜು ನಾನ್ ವೆಜ್ಜು.
ದೋಸ್ತ, ನಾನು ನೋಡಿದಾಗ ಇರಿವಿ ಬೆಲ್ಲ ತಿನ್ನತ್ತಿತ್ತು, ನನ್ನ ಪ್ರಕಾರ ಅದು ವೆಜ್.
ಹಾಂ ಹಾಂ
ಏ ದೋಸ್ತ್, ನಾ ಹೇಳ್ತೀನಿ.
ಹಾಂ ಹೇಳ.
ನಾ ನೋಡ್ದಾಗ ಇರ್ಬಿ ಹೇಳ್ತೀನಿ ಆತಿತ್ತು.
ನಿಂದು ಹೇಳ ಏನು ಮಂದಿ ಹೇಳ
ಏನು ಮಾತಾಡ್ತಾನ ಯಾವನ ತಿತ್ತದ ಒಂದು ಗೊತ್ತಲ್ಲ.
ಹೇಳ್ತಿತ್ತದ ಇರಿಬಿ.
ನೀವೇ ಹೇಳ್ರು ಅದಕ್ಕೆ ಏನಂತ ಕರಿಬೇಕ?
ಏನು ಮಾತಾಡ್ತೀವಿ ಮಾರ್ರೆ, ತಿನ್ನೋ ಟೈಮ್ದಾಗ ಅಡುಗೆ ಏನು ತಿನ್ನು ಹೊಲಸು.
ಏಯ್ ಬರ್ಬಿಡ, ಏ ಬಿಡ, ಮಕ್ಕಳ ಮಾತೆ ಆಯ್ತು. ಕೊಯ್ ಕೊಯ್ ಕೊಯ್
ದೋಸ್ತ, ಇಟ್ಟೆ ನೋಡಿ ಗಾಬರಿ ಆಗತ್ತಿಲ್ಲ, ಕಣ್ಣು ಮುಚ್ಕೊಯ್ತೀನಿ ನೋಡ್ತೇನೆ.
ಕಣ್ಣು ಮುಚ್ಕೊಂಡ್ ಕೊಯ್ತ್ಯಾ? ಕೊಯ್ ನೋಡುನು.
ನಮ್ಮ ದಂಧನೆ ಇದು ನೋಡಿ.
ದಂದ ಐತಂದೇನ ಮುಖ ಬಟ್ ಕಟ್ ಮಾಡ್ಕೊಂಡೇನು?
ಭಯಕ್ಕೆ ಹೋಗ್ಬಾಡ್ಲೆ, ಏನೋ ಕಡಿಮೆ ಆಗೈತದು. ಹೇಳ್ಕೊಡ್ತೀನಿ ಅಂತ ಹೆಂಗೆ ಹಚ್ಚೋದು ಅನ್ನೋದೆಲ್ಲ ಒಲಿ ಪಲಿ ಎಲ್ಲ. ಇದನ್ನ ಹಿಂಗೆ ತಿರುಗಬೇಕು, ಹಿಂಗೆ ಸಣ್ಣ ತಿರುವಿ
ಹ್ಞೂ ಹ್ಞೂ
ಹಾಂ ಹಿಂಗೆ ಹಚ್ಬೇಕು, ಜರ ಸಣ್ಣಾಗಿ ಇಟ್ಕೋಬೇಕು ಹಿಂಗೆ.
ಹ್ಞೂ ಹ್ಞೂ
ಆಮೇಲೆ ಹಿಂಗೆ ಹಾಕೋಬೇಕು, ಇಟ್ಕೊಂಡು ಇದನ್ನ ಹಾಕೋಬೇಕು.
ಹ್ಞೂ ನೀರದು ಅದು.
ಎಲ್ಲಾರು ಎಣ್ಣೆ ಹಾಕಿ ಮಾಡ್ತಾರೆ, ನಾ ನೀರು ಹಾಕಿ ಮಾಡ್ತೀನಿ ಬಿರಿಯಾನಿ.
ಹಾಂ
ಬರೀ ನೋಡಿ ಹಂಗಕ್ಕ ಟೇಸ್ಟ್ ನೋಡಿ, ಬರೀ ಟೇಸ್ಟ್ ನೋಡಿ, ಬರೀ ಟೇಸ್ಟ್.
ಹೌದಾ? ಯಾವ ಥರ ಹೊಸ ಬಿರಿಯಾನಿ ಬರೀ ನೀರು ಹಾಕಿ
ಇದು ತಗೋ, ಉಳ್ಳಾಗಡ್ಡಿ ತಗೋ, ಹಾಕ್ ಹಾಕ ನೋಡಿ, ಬರೀ ಹೆಂಗೆ ಕುದೀತದ ಬರೀ ಇದು ನೋಡಿ, ಬರೀ ಹೆಂಗೆ ಹಾಕದ ಅಡಿಗೆ.
ನಾನು ಹಾಕ್ಲೆ? ಯಾವ ಥರ ಅವನಿಗೆ ನೀರು ಹಾಕೇಸಿ ಎಣ್ಣೆ ಹಾಕಿ ಎಲ್ಲರೂ ಮಾಡಿದ್ರೆ ನೀರು ಹಾಕಿ ಮಾಡ್ತಾನತ್ತ.
ಹೌದು ಹೌದು ದೋಸ್ತ,
ನೋಡೋಣ ಹೇಳ, ಏನೋ ಮಸ್ತ್ ಮಾಡ್ತಾನ ನೋಡೋಣ.
ಮಾಡ್ತಾನ ದೋಸ್ತ ನಾನು.
ಟಮಾಟೆ ಹಾಕ್ಬೇಕನ?
ತಡಿ ಒಂದ್ 2 ನಿಮಿಷ ತಡಿ. ತೋರೋ ನೀವು ತಿರ್ಸು ತಿರ್ಸು, ಏನಾಗಲ್ಲ ತಿರ್ಸು.
ಮಾತ್ರಿಸ್ಲೆ ಏನಾಗಲಿಲ್ಲ.
ಈ ಲೋಫರ್ ನನ್ ಮಕ್ಳು ಇವ್ರಿಬ್ರು ಸೇರ್.
ನೋಡಿ ಬರೀ ಹೆಂಗ ವಾಸನೆ ನೋಡಿ, ಬರೀ ಗಮ್ಮನ್ ಹೆಂಗ ಹೇಳ್ತದ.
ವಿಚಿತ್ರ ಬಿರಿಯಾನಿ ಅಪ್ಪ ಇದು.
ತಾತ ಅಟ್ಟ ಮಾಡ್ತ
ಟಮಾಟೆ ತಗೋರೋ ಅವಿನಾಶ,
ಹಾಕ್
ಅದು
ಹಾಕ್ಲೆ ಹಾಗಿರ್ಸ್ಲೆ?
ಹಾಕ್ ಹಾಕ್ ಅಗಾರ್ಸ.
ನೋಡು, ಮೊದಲ ಉಳ್ಳಾಗಡ್ಡಿ ಹಾಕೋಬೇಕು, ಕೆಂಪಾಗೋ ಮಟ್ಟ ಬಿಡ್ಬೇಕು.
ಹಾಂ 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 ಮತ್ತೆ ಕೆಂಪೆ ಐತ್ಲ ಮತ್ತೆ ಅದು.
ಆಮೇಲೆ ಟಮಾಟೆ ಹಾಕೋಬೇಕು, ಅದು ಕೆಂಪಾಗೋ ಮಟ್ಟ ಬಿಡ್ಬೇಕು. ಅದನ್ನ ಕೆಂಪ್ ಅಂದ್ರೆ ಕರ್ಗಾಗೋ ಮಟ್ಟ, ಹಾ ಆಗೋ ಮಟ್ಟ ಇದು ಮಾಡ್ಕೋಬೇಕು.
ಹಾಂ, ಕರ್ಗ ಮತ್ತೆ. ಹಾಂ ಹಾಂ
ಆಮೇಲೆ ಎಲ್ಲ ಕೊತ್ತಂಬರಿ ಗಿತ್ತಂಬರಿ ಹಾಕೊಂಡು ತಿರುಗಬೇಕು.
ಹಾಂ ಹ್ಞೂ
ತಿರುವಿ ಅವಾಗ ನೋಡಿ ಹೆಂಗೆ ಹಾಕದು. ನಮ್ಮಂಗೆ ಬಿರಿಯಾನಿ ಹಿಂದೂ ಮಾಡಿಲ್ಲ, ಮುಂದೆ ಮಾಡೋದು ಇಲ್ಲ ನನ್ನಂಗೆ ಬಿರಿಯಾನಿ.
ಮಾಡಬಾರ್ದು ದೋಸ್ತ.
ವಿಚಿತ್ರ ಅಡಿಸಿ ಮಗ ಅದೀನಿ ಮತ್ತೆ.
ನಾ
ಇಲ್ಲ ಇಲ್ಲ, ಅಂದ
ನಾ ಹಂಗೆ ಮತ್ ನಾ ಮಾಡಾಕತ್ತಿನ ಬಿರಿಯಾನಿ.
ಹ್ಞೂ ಮೊದಲು ಹೇಳೇ ಬಿಟ್ಟಿನಿ, ಸ್ಮೆಲ್ದಾಗ ಹೊಟ್ಟೆ ತುಂಬಿಸ್ತಿ ಅಂತಂದು.
ಹಾ
ಬೆಂಕಿ ಬೆಂಕಿ ಕುದಿಂಗ್ ಕುದಿಬೇಕು.
कितने तेजस्वी लोग हैं हमारे पास, कितने शानदार विचार रखते हैं जी।
ದೋಸ್ತ, ಈ ಎಲ್ಲ ಹಾಕ್ಯಾವಿ, ಇದು ಕುದಿಲಿ ಅನ್ಕೊಂಡು ಒಂದು 5 ನಿಮಿಷ ಕುಂದ್ರಂಬ.
ಹಾಂ
ಆಮೇಲೆ ಎಲ್ಲ ಟೊಮೆಟೊ ಇದು ಬರೋಬ್ಬರಿ ಹಾಕದು.
ಅಂದ್ರು ಭಾರಿ ದೇವ್ರ ಸಿಕ್ಕಂಗೆ ಸಿಕ್ಕಿನಿ 5 ಕೆಜಿ.
ಮುಳ್ಳ ಈ ಮುಳ್ಳಿಂದೂ ತಪ್ಪಿಲ್ಲ, ಕಾಲಿಂದೂ ತಪ್ಪಿಲ್ಲ, ಹಾದಿದೂ ತಪ್ಪಿಲ್ಲ, ಹೆಜ್ಜೆ ತಪ್ಪಾಗಿದೆ. ನಾವು ಇಡೋ ಹೆಜ್ಜೆ ಸರಿಯಾಗಿರ್ಬೇಕು, ನಾವು ಇಡೋ ಹೆಜ್ಜೆ ನೋಡ್ಕೊಂಡಿಡಬೇಕು.
ಹಂಗೆ ಆಡ್ಸಿ ಮಗನೇ, ಕಾಲ ಬೀಜ ಮುಳ್ಳು ಚುಚ್ಚಾದ, ಮುಳ್ಳಿಂದ ತಪ್ಪಿಲ್ಲ, ಕಾಲಿಂದ ತಪ್ಪಿಲ್ಲ, ಹಾದಿನೂ ತಪ್ಪಿಲ್ಲ, ನನ್ ತಪ್ಪೈತಿ. ನಿನ್ನ ಕರ್ಸಿಂದಲ್ಲ ನನ್ ತಪ್ಪೈತಿ. ನನ್ ಚಪ್ಪಲ್ ನಾ ಹೊಡ್ಕೋಬೇಕು. ನಡಿ ಅಲ್ಲಿ ಅಡಿಗೆ ಮಾಡಿ ನಡಿ.
ತಿಳಿದು ಮುಖ ಇಟ್ಕೋರಿ.
ರೆಡಿ ಆಯ್ತಾ ಬಿರಿಯಾನಿ?
ಹಾ ಒಣಗಾಗ್ಯದ ನೋಡು.
ಹಾಂ,
ಏಯ್ ಸರಿ, ಅವ ಮಾಡ್ಸ್ಯಾನ ಬಂದ್ಬಿಟ್ಟ ಮಾಡಾಕ. ದೋಸ್ತ ನೀನು ಟೇಸ್ಟ್ ನೋಡಿ, ಟೇಸ್ಟ್ ನೋಡಿ, ಟೇಸ್ಟ್ ನೋಡಿ ದೋಸ್ತ. ಹೆಂಗ್ಯದ? ಮಸ್ತಿಗಿದೆ.
ಚಿಕನ್ ತಿಟ್ಟು ನೋಡಿ.
ದೋಸ್ತ ಹೆಂಗಾಗಿತ್ತು ಬಿರಿಯಾನಿ?
ನಮ್ಮ ರಾಜೀವ್ ಮ್ಯಾನ ಮಸ್ತ್ ಆಗ್ಯದ. ಯಾವ ಹೊಸ ಮಗ ನಿನಗೆ ಬಿರಿಯಾನಿ ಮಾಡಕ್ ಕಳಿಸವ, ಮಸ್ತ್ ಆಗೈತೆ ಅಂತ ಹೇಳಿದ್ನ.
ಯಾಕೆ ಹೋ ದೋಸ್ತ? ಮಸ್ತ್ ಆಗ್ಯದ.
ಹ್ಮ್ ಹ್ಮ್
ಹಂಗೆ ಮಾಡ್ತೀನ ಬಿರಿಯಾನಿನೇ.
ಏ ಹಾಯ್ ಆನಂದ.
ಹಾಯ್ ರೀ,
ಹಾ, ಬಿರಿಯಾನಿ ರೆಡಿ ಆಯ್ತಾ?
Extra party
ready ಆಗೈತ್ರಿ. ಹಾಂ ಹಾಯ್.
ಯಾರು? ಏ ನಮ್ ಬಿರಿಯಾನಿ ಅದು.
ಗಬ್ಬಿ ಕೊಟ್ಟಿದ ಮಗನೇ, ರೊಕ್ಕ ನಾ ಕೊಟ್ಟಿನ ಅವನಿಗೆ, ಕೊಟ್ಟು ಮಾಡ್ಸಿದ ಅದನ್ನ. ಬಾಳ ಬೇಡ ಮಗ ನಂದ ಅಂತ ಹೇಳಿ. ಏ ರೆಡಿ, ಹೊಟ್ಟೆ ಸರಿ ತಿನ್ಬಿಡಿ. ಏ ಬರೋ.
ದೋಸ್ತ ಬಿರಿಯಾನಿ ತಗೊಂಟಾರಲ್ಲ ಅವರು.
ಏ ಅವರೇ ರೊಕ್ಕ ಕೊಟ್ಟಿದ್ರಂಗ ಅಡ್ವಾನ್ಸ್ ಬಿರಿಯಾನಿ ಮಾಡತ್ತಂತ ಕೇಸಿ, ಅದಕ್ಕೆ ಅವ್ರು ಅವ್ರದ್ದು ಹೋಯ್ತು ಬಿರಿಯಾನಿ ಅವರು. ಹಾ ಹೋಗೋದಾಯ್ತು.
ಮತ್ ನಾ ಚಿಕನ್ ತರ್ಸಿದ್ದು. ಕಾ ಬೋಲ್.
ಬಂದಿದ್ದು ನನಗೆ ಒಬ್ಬನೇ, ಹೋಗೋದು ಕೂಡ ನಾವೊಬ್ಬನೇ. ಹೆಂಗ ನೋಡ್ರಿ ಪ್ಲಾನ್, ಬಿರಿಯಾನಿ ಮಾಡಕ್ ಹಾಕದ ಹೆಂಗ ರೆಡಿ ಮಾಡಾಕತ್ತೀರಿ?
ಏ ಯಾವ್ರಣ ಆಮ್ಲೆ.
ಬಿರಿಯಾನಿ ಮಾಡಾಕತ್ತೀವಿ, ತಿನ್ನಾಕತ್ತಿಲ್ಲ ಹಂಗಸ್ತೇನೆ ಅವ್ರಿಗೆ. Leg piece, leg piece. ಬಂದಿದ್ದು ಒಬ್ಬನೇ, ಹೋಗೋದು ಲೆಗ್ ಪೀಸ್.